Agni, forever on fire.
ರಾಜ್ಯ ರಾಜಕಾರಣದಲ್ಲಿ ಈಗ ಮಹತ್ತರ ಬೆಳವಣಿಗೆಗಳು ಆಗೋದಕ್ಕೆ ಆರಂಭ ಆಗಿದೆ. ಸಚಿವ satish jarkiholi ಅವರ ನಿವಾಸಕ್ಕೆ ಬಿವೈ vijayendra ಭೇಟಿ ಕೊಟ್ಟಿದ್ದಾರೆ. ಬಿಜೆಪಿ ರಾಜ್ಯ ಅಧ್ಯಕ್ಷ ಬಿವೈ vijayendra ಸಚಿವ satish jarkiholi ಅವರ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇನ್ನು ಬಿವೈ vijayendra ಅವರ ಈ ಭೇಟಿ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಉಭಯ ನಾಯಕರ ಈ ಒಂದು ಭೇಟಿ ಅನೇಕ ಪ್ರಶ್ನೆಗಳಿಗೂ ಕೂಡ ಎಡೆ ಮಾಡಿಕೊಡ್ತಾ ಇದೆ, ಸಾಕಷ್ಟು ಕುತೂಹಲ ಕೂಡ ಮೂಡಿಸ್ತಾ ಇದೆ. ಇದು ರಾಜಕಾರಣ ಅಲ್ಲ, ಇದೆಲ್ಲೂ ಕೂಡ ರಾಜಕಾರಣ ಅಲ್ಲ, ಯಾವುದು ರಾಜಕಾರಣ ಅಲ್ಲ, ಇದೊಂದು ಸಹಜ ಭೇಟಿಯಷ್ಟೇ ಅಂತ ಬಿಜೆಪಿ ರಾಜ್ಯ ಅಧ್ಯಕ್ಷ ಬಿವೈ vijayendra ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜಾತಿ ಗಣತಿ ವಿಚಾರ ಮುನ್ನೆಲೆಗೆ ಬಂದಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿವೈ vijayendra ಅವರ ಭೇಟಿ ಭಾರಿ ಕುತೂಹಲ ಮೂಡಿಸ್ತಾ ಇದೆ. ಇನ್ನು ಬಿವೈ vijayendra ಅವರು ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟ ಬಳಿಕ ಇದೊಂದು ಸಹಜ ಭೇಟಿಯಷ್ಟೇ, ಇದರ ಹಿಂದೆ ರಾಜಕೀಯ ಲೆಕ್ಕಾಚಾರ ಏನೂ ಇಲ್ಲ ಅಂತ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ.
ಶೆಟ್ರು ಇದೇ ಮನೇಲಿ ಇದ್ರಾ? ಯಾವ ಶಿವಪ್ಪ ಮತ್ತೆ ಇಲ್ಲಿ ರಾಜಕಾರಣ ಮಾತಾಡ್ಬೇಡ್ರಿ ನೀವು.
ಏನ್ ವಿಚಾರ ಸರ್?
ಏ ಗಿರೀಶಣ್ಣ, ಹೋರಾಟಗಾರರು ಇದ್ದಾರೆ, ನಮ್ಮ ಪಕ್ಷದ ಮುಖಂಡರು ಇದ್ದಾರೆ. ಯಾವ ಬಂದ್ರಿ ಸರ್?
ನಿಮ್ಮ ಕಡೆ ಎಲ್ಲ ಚೆನ್ನಾಗಿದಾರಲ್ಲ ನಿಮ್ಮ ಶಿಕಾರಿಪುರ ಎಲ್ಲಾರು?
ನೋಡಿ, ನಾನು ಸುತ್ತ ಎಲ್ಲ ಕಡೆ.
ನಮ್ಮ ತಾಲೂಕೆಲ್ಲ ಮುಖಂಡರು, ಹೋರಾಟಗಾರರು ಇದ್ದಾರೆ, ನಮ್ಮ ಪಕ್ಷದ ಮುಖಂಡರು ಇದ್ದಾರೆ. ಯಾವ ಬಂದ್ರಿ ಸರ್?
ನಿಮ್ಮ ಕಡೆ ಎಲ್ಲ ಚೆನ್ನಾಗಿದಾರಲ್ಲ ನಿಮ್ಮ ಶಿಕಾರಿಪುರ ಎಲ್ಲಾರು?
ನೋಡಿ, ನಾನು ಸುತ್ತ ಎಲ್ಲ ಕಡೆ.
ನಮ್ಮ ತಾಲೂಕೆಲ್ಲ ಮುಖಂಡರು, ಹೋರಾಟಗಾರರು ಇದ್ದಾರೆ, ನಮ್ಮ ಪಕ್ಷದ ಮುಖಂಡರು ಇದ್ದಾರೆ. ಯಾವ ಬಂದ್ರಿ ಸರ್?
ನಿಮ್ಮ ಕಡೆ ಎಲ್ಲ ಚೆನ್ನಾಗಿದಾರಲ್ಲ ನಿಮ್ಮ ಶಿಕಾರಿಪುರ ಎಲ್ಲಾರು?
ನೋಡಿ, ನಾನು ಸುತ್ತ ಎಲ್ಲ.
ಏ ಹರೀಶ, ಎಲ್ಲ ಕಾಫಿ ಎಲ್ಲ ಹೋಗ್ಬೋದಿತ್ತಲ್ಲ, ಎಲ್ಲ ಸೌತ್ ರುಚಿ ಖಾಲಿ ಇದೆ ಕೇಳು. ಈಗಲೇ ಹೇಳ್ಬಿಡ, ಅಲ್ಲ ಒಂದು ಇಪ್ಪತ್ತು ಹದಿನೈದು ಜನಕ್ಕೆ ಅಲ್ಲ ಹೋಣ. ಆರಾಮ ಕಾರೆಲ್ಲಿದಪ್ಪ?
ಅಣ್ಣ ಸ್ವಲ್ಪ ಮೊಬೈಲ್ ಡೌನ್ ಮಾಡಿ, ಡೌನ್ ಮಾಡೋಣ.
Thank you. ಕರಿ ಯಾರು ಬಾ ಗಣೇಶ ಕೂತು. ಶಿವರಾಜು ಹನುಮಂತಪ್ಪನ ಕರಿ. ಶಿವರಾಜ್ ಬಾ.
ಅಣ್ಣ ಸೋಮಶೇಖರ್ ಅಂತ ನಮ್ಮ ಆತ್ಮೀಯರು.
Yes sir.
Good luck ಅಣ್ಣ.
Thank you ಅಣ್ಣ.
ಬ್ರೈಟ್ ಫ್ಯೂಚರ್ ಇದೆ, ಒಳ್ಳೇದಾಗಿ. ನಾವಂತೂ ಸಪೋರ್ಟ್.
ಬಾ ಶಿವರಾಜ್. ಸರ್ ಸರ್ ಹೇಳೇನು ಗುರು, ನಾವು ಮೆಸೇಜ್ ಹಾಕಿದ್ದೆ. ಬರ್ರಿ ಕೂತ್ಕೊಳ್ಳಿ ಸರ್.